ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Supriya Pakashaale. ಇವತ್ತು ನಾನು ಮಾಡ್ತಾ ಇರುವಂತಹ ನಾಳೆ ಬಸವ ಜಯಂತಿ ಇದೆ ಅಲ್ವಾ, ಬಸವ ಜಯಂತಿಯ ಪ್ರಯುಕ್ತ ಒಂದು ಸಿಹಿ ಮಾಡೋದೇ ಮಾಡಬೇಕು ಅಂತ ಅನ್ನೋದಿರುತ್ತೆ. ಪ್ರತಿಯೊಬ್ಬರೂ ಸಹ ಅಷ್ಟೇ ಸಿಹಿ ಮಾಡ್ತಾ ಇರ್ತವೆ. ಅದಕ್ಕೆ ನಾನಿವತ್ತು ಸಿಂಪಲ್ಲಾಗಿ ಕೊಬ್ಬರಿ ಕರ್ದೆಂಟು ಮಾಡೋದು ಹೇಗೆ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಹೇಗೆ ಮಾಡೋದು ಏನು ಅನ್ನೋದನ್ನು ನೋಡ್ಕೊಂಬರೋಣ. ಇವಾಗ ನಾನು ಗಸಗಸೆ ತೊಗೊಂಡಿದ್ದೀನಿ, ಎರಡು ಟೇಬಲ್ ಸ್ಪೂನಷ್ಟು ಗಸಗಸೆ ತೊಗೊಂಡು ಬೆಚ್ಚಗೆ ಮಾಡ್ಕೊಂಡಿದ್ದೀನಿ. ಅದನ್ನು ಒಂದು ಪ್ಲೇಟಲ್ಲಿ ತಗೊಳ್ಬೇಕಾಗುತ್ತೆ. ಐದೇ ಐದು ನಿಮಿಷದಲ್ಲೇ ಬೆಚ್ಚಗೆ ಮಾಡ್ಕೊಳ್ಬೇಕಾಗುತ್ತೆ. ಅದನ್ನು ಐದು ನಿಮಿಷ ಸಾಕು ಬೆಚ್ಚಗೆ ಮಾಡ್ಕೊಳ್ಳೋಕ್ಕೆ. ಇವಾಗ ನಾನು ಒಂದು ಬಾಣಲೆಗೆ ಎರಡು ಕಪ್ಪಷ್ಟು ಕೊಬ್ಬರಿ ಹಾಕ್ಕೊಂಡಿದ್ದೀನಿ. ಕೊಬ್ಬರಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಕೊಬ್ಬರಿನ ನೋಡ್ತಾ ಇದ್ರಲ್ವ, ಈ ಥರ ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಇದಕ್ಕೆ ನಾನು ಎರಡು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಇತ್ತು ಅಂತಂದರೆ ಹಾಕ್ಕೊಳ್ಬೋದು, ಇಲ್ಲ ಅಂತಂದರೆ ಹಾಗೆ ನೀವು ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡಿ ನೀವು ಬೆಲ್ಲದ ಪಾಕನ ಹಾಕ್ಕೊಳ್ಬೋದು. ಇವಾಗ ನಾನು ಫ್ರೈ ಮಾಡ್ಕೊಂಡಿದ್ದೀನಿ. ಅದನ್ನು ಒಂದು ಸೈಡಲ್ಲಿ ಇಟ್ಕೊಂಡು ಇವಾಗ ನಾನು ಎರಡು ಕಪ್ಪಷ್ಟು ಕೊಬ್ಬರಿ ತೊಗೊಂಡ್ರೆ ಎರಡು ಕಪ್ಪಷ್ಟು ಬೆಲ್ಲ ಹಾಕ್ಕೊಳ್ಬೇಕಾಗುತ್ತೆ. ಕರೆಕ್ಟಾಗಿ ಸಿಹಿ ಪ್ರಮಾಣ ಕರೆಕ್ಟಾಗಿರಬೇಕು. ನಾನು ಇದು ಎರಡು ಟೇಬಲ್ ಸ್ಪೂನಷ್ಟು ನೀರು ಹಾಕಿ ಬೆಲ್ಲನ ಕರಸ್ಕೊ ಕರಗಿಸ್ಕೊಳ್ತಾ ಇದ್ದೀನಿ. ಅದರಲ್ಲಿರುವ ಕಡ್ಡಿ ಕಸರೆಲ್ಲ ತಳದಲ್ಲಿ ಕೂಡ್ತವೆ ಅನ್ನೋಗೋಸ್ಕರ ಬೆಲ್ಲನ ಕರಗಿಸಿ ನಾನು ಹಾಕ್ಕೊಳ್ತಾ ಇದ್ದೀನಿ. ಓಕೆ, ಇವಾಗ ಬೆಲ್ಲ ಕರಗಿಸ್ಕೊ ಕರಗಿಸ್ಬೇಕಾಗುತ್ತೆ. ನೋಡ್ತಾ ಇದ್ರಲ್ವ, ಈ ಥರ ಬೆಲ್ಲ ಎಲ್ಲ ಕರಗಬೇಕು ಚೆನ್ನಾಗಿ. ಈ ಥರ ಪಳಪಳ ಅಂತ ಕುದೀತಾ ಇರಬೇಕು ಬೆಲ್ಲ ಕರಗಿದ ಮೇಲೆ. ಓಕೆ, ಇವಾಗ ನೋಡ್ತಾ ಇದ್ರಲ್ವ, ಈ ಥರ ಪಳಪಳ ಅಂತ ಕುದೀತಾ ಇರಬೇಕು. ತುಂಬ ಈಸಿಯಾಗಿ ಕೊಬ್ಬರಿ, ನಿಮ್ಮ ಮನೆಯಲ್ಲಿ ಹಸೆ ಕೊಬ್ಬರಿ ಇತ್ತು ಅಂತಂದರೆ ಈಸಿಯಾಗಿ ಮಾಡ್ಕೊಳ್ಬೋದು ಕೊಬ್ಬರಿ ಕರ್ದೆಂಟನ್ನ. ಓ ಕೊಬ್ಬರಿ ಕರ್ದೆಂಟನ್ನ ಮಾಡ್ಕೊಳ್ಬೋದು. ಇವಾಗ ನಾನು ಬೆಲ್ಲ ಎಲ್ಲ ಕರಗಿದ್ದಾಯಿತು. ಇವಾಗ ನಾನು ಕೊಬ್ಬರಿನ ಬಿಸಿ ಮಾಡಿಟ್ಕೊಂಡಿದ್ದೆ ಅಲ್ವ ಒಂದು ಬಾಂಡೆಯಲ್ಲಿ ಕೊಬ್ಬರಿ, ಅದು ಅದ್ರ ಮೇಲೆ ನಾನು ಇವಾಗ ಪಾಕ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲ ಬೆಲ್ಲ ನಾವು ಕರಗಿಸಿಟ್ಕೊಂಡಿರುವಂತಹ ಬೆಲ್ಲದ ಪಾಕನ ಹಾಕ್ಕೊಳ್ತಾ ಇದ್ದೀನಿ. ಹಾಕಿದ ಮೇಲೆ ಈ ಥರ ಗ್ಯಾಸ್ನ ಲೋ ಫ್ಲೇಮ್ ಇಟ್ಕೊಂಡು ನಿಮ್ಗೆ ಎಷ್ಟು ಬೇಕು ಅನಿಸುತ್ತೋ ನೋಡಿ ನೋಡಿ ಹಾಕ್ಕೊಳ್ಬೇಕಾಗತ್ತೆ ಬೆಲ್ಲದ ಪಾಕನ. ನೀವು ಜಾಸ್ತಿ ಕರೆಕ್ಟ್ ಹಿಡಿಸಿತಪ್ಪ ಅಂತಂದರೆ ಕರೆಕ್ಟ್ನ ಹಾಕ್ಕೊಳ್ಬೋದು. ನಾನು ನಿಮಗೆ ಎರಡು ಕಪ್ಪಷ್ಟು ಬೆಲ್ಲ ಹಾಗೂ ಕೊಬ್ಬರಿನ ತೊಗೊಂಡ್ರಪ್ಪ ಅಂತಂದರೆ ಕರೆಕ್ಟಾಗಿ ಅದು ಗಟ್ಟಿ ಹದಕ್ಕೇ ಬರುತ್ತೆ. ಇವಾಗ ನಾನು ಏಲಕ್ಕಿನ ಜಜ್ಜಿಟ್ಕೊಂಡಿರುವಂಥ ಏಲಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಯಾಲಿ ಏಲಕ್ಕಿ ಹಾಕಿದ ಮೇಲೆ ನೀವು ಒಂದು ಐದು ನಿಮಿಷ ಚೆನ್ನಾಗಿ ಅದು ಗಟ್ಟಿ ಆಗೋ ತನಕ ಚೆನ್ನಾಗಿ ಕೈ ಕಲಿಸ್ಕೊಳ್ಬೇಕಾಗತ್ತೆ. ನಾನಿವಾಗ ಒಂದು ಸೈಡಲ್ಲಿ ಹಾಲಿನ ಪೌಡ್ರನ್ನು ತೆಗ್ದಿಟ್ಕೊಂಡಿದ್ದೆ, ಹಾಲಿನ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಇನ್ನೂ ಸಹ ಸ್ವಲ್ಪ ಟೇಸ್ಟ್ ಬರಲಿ ಅನ್ನೋಗೋಸ್ಕರನ ನಾನು ಹಾಲಿನ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ನೀವು ಹಾಲಿತ್ತಂತಂದರೆ ಹಾಲು ಎರಡೇ ಎರಡು ಸ್ಪೂನಷ್ಟು ಹಾಲು ಹಾಕ್ಕೊಳ್ಬೇಕಾಗತ್ತೆ. ಓಕೆ, ಇವಾಗ ನಾನು ಹಾಲಿನ ಪೌಡ್ರ್ ಹಾಕಿ ನೀಟಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಕಲಸಿದ ಮೇಲೆ ಇದು ಗಟ್ಟಿ ಹದಕ್ಕೆ ಬರುತ್ತೆ. ಗಟ್ಟಿ ಹದಕ್ಕೆ ಬಂದಮೇಲೆ ಒಂದು ಸೈಡಲ್ಲಿ ಒಂದು ಪ್ಲೇಟಲ್ಲಿ ತುಪ್ಪ ಸವರಿ ಇಟ್ಕೊಳ್ಬೇಕಾಗುತ್ತೆ. ನಾನು ತುಪ್ಪ ಸವರೋದನ್ನ ಮರ್ತುಬಿಟ್ಟೆ. ಹಾಗೆ ನಾನು ಇದಕ್ಕೆ ಪ್ಲೇಟಿಗೆ ನಾನು ಇದು ಕೊಬ್ಬರಿ ಕರ್ದೆಂಟು ನಾನು ಮಾಡ್ತಾ ಇದ್ದೀನಲ್ವ, ಇದನ್ನೇ ಹಾಕ್ಕೊಳ್ತಾ ಇದ್ದೀನಿ ನಾನು. ನೀವು ತುಪ್ಪ ಪ್ಲೇಟ್ಗೆ ತುಪ್ಪ ಸವರೆ ತುಪ್ಪ ಸವರೋದು ಮರ್ತುಬಿಟ್ಟೆ. ನೀವು ತುಪ್ಪ ಸವರೇನೆ ನೀವು ಪ್ಲೇಟಿಗೆ ಕರ್ದೆಂಟನ್ನ ಹಾಕ್ಕೊಳ್ಬೇಕಾಗುತ್ತೆ. ಮಾಡಿರುವಂತಹ ಕೊಬ್ಬರಿ ಕರ್ದೆಂಟನ್ನ ಹಾಕ್ಕೊಳ್ಬೇಕಾಗುತ್ತೆ. ಈ ಥರ ಸೌನಾಗಿ ಮಾಡ್ಕೊಳ್ಬೇಕಾಗುತ್ತೆ, ಅಗ್ಲಾಗಿ ಮಾಡ್ಕೊಳ್ಬೇಕಾಗುತ್ತೆ. ನಾನಿವಾಗ ಡ್ರೈ ಫ್ರೂಟ್ಸ್ನ ಸಣ್ಣ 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 ಪೀಸ್ಗಳಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ಹಾಕಿದ ಮೇಲೆ ನಾನು ಗಸಗಸೆ ನಾವು ಬೆಚ್ಚಗೆ ಮಾಡಿ ಇಟ್ಕೊಂಡಿರುವಂಥ ಗಸಗಸೆ ಹಾಕ್ಕೊಳ್ತಾ ಇದ್ದೀನಿ. ಗಸಗಸೆ ಹಾಕಿದ ಮೇಲೆ ನೀಟಾಗಿ ಇದನ್ನು ಎಲ್ಲದಕ್ಕೂ ಸಹ ಸ್ಪ್ರೆಡ್ ಮಾಡಬೇಕಾಗುತ್ತೆ. ಎಲ್ಲದಕ್ಕೂ ಸಹ ಗಸಗಸೆನ ಹಾಕ್ಕೊಳ್ಬೇಕು. ಒಂದು ಹತ್ತು ನಿಮಿಷ ಬಿಟ್ಟು ಅಷ್ಟೇ ನೀವು ನಿಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ನೀವು ಕಟ್ ಮಾಡ್ಕೊಳ್ಬೋದು. ನಾನು ಹತ್ತು ನಿಮಿಷ ಬಿಡೋ ತಡೆಯಲ್ಲೇ ಇದು ಗಟ್ಟಿ ಹದಕ್ಕೆ ಬಂದುಬಿಟ್ಟು ಗಟ್ಟಿ ಅದಕ್ಕೆ ಬಂದುಬಿಟ್ಟಿತ್ತು. ನಾನು ಅದಕ್ಕೆ ನನಗೆ ಇದು ಕೊರಿ ಕಟ್ ಮಾಡೋಕ್ಕೆ ಬರ್ತಾ ಇರಲಿಲ್ಲ, ಹೇಗೋ ಕಟ್ ಮಾಡಿದ್ದೆ. ಇವಾಗ ನೋಡ್ತಾ ಇದ್ರಲ್ವ, ಸೌನಾಗಿ ಕರೆಕ್ಟಾಗಿ ಅಳತೆಯಲ್ಲಿ ಬಂದಿದೆ. ನಿಮಗೆ ಒಂದು ಸೈಜಲ್ಲಿ ತೋರಿಸ್ತಾ ಇದ್ದೀನಿ ಯಾವ ಥರ ಬರ್ತಾ ಇದೆ ಅಂತಂದು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿದೆ. ನಾಳೆ ಬಸವ ಜಯಂತಿಯಾಗಿ ಪ್ರಯುಕ್ತ ಹಸೆ ಕೊಬ್ಬರಿ ಕರ್ದೆಂಟನ್ನ ಮಾಡೋದು ಹೇಗೆ ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಓಕೆ, ಇವಾಗ ಒಂದು ಸೈಜಲ್ಲಿ ಕರೆಕ್ಟಾಗಿ ಅಳತೆಯಲ್ಲಿ ನಿಮಗೆ ತೋರಿಸಿದ್ದೀನಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಯ್ತಂದರೆ ಲೈಕ್ ಈ ರೆಸಿಪಿ ನಿಮಗೆ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ ಅಂತ ಕೇಳುತ್ತಾ, ಓಕೆ, ಇವಾಗ ಕರ್ದೆಂಟು ರೆಡಿ ಆಯಿತು. ಇವಾಗ ಒಂದು ಪ್ಲೇಟ್ಗೆ ಸರ್ವ್ ಮಾಡ್ತಾ ಇದ್ದೀನಿ. ಕರೆಕ್ಟ್ ಕರೆಕ್ಟಾಗಿ ಚೌಕಾಗಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೆ ನೋಡ್ತಾ. ಓಕೆ, ಈ ರೆಸಿಪಿ ನಿಮ್ಗೆ ಇಷ್ಟ ಆತಂದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ. ಓಕೆ, ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಬರ್ತೀನಿ. Okay friends, bye bye.